Welcome back to your my channel ಸ್ನೇಹಿತರೆ. ಇವತ್ತು ನಿಮಗಾಗಿ ಸಣ್ಣ ಪುಟ್ಟ ಕಿಚನ್ನಲ್ಲಿ ಯಾವುದಾದಲ್ಲಿ ನಾವು ಬಳಸುವಂಥ ಕಿಚನ್ ಟಿಪ್ಸ್ಗಳು ತೊಗೊಂಡು ಬಂದಿದ್ದೀನಿ. ಇವಾಗ ನೋಡಿ, ಮಕ್ಕಳು ಕುರ್ಕುರೆ ಮನೆಯಲ್ಲಿ ತಂದೆ ತರ್ತಾರೆ. ಸಣ್ಣ ಮಕ್ಕಳು ಅಂದಮೇಲೆ ಕುರ್ಕುರೆ ಎಲ್ಲರ ಮನೇಲಿ ಕೂಡ ಇದ್ದೇ ಇರುತ್ತೆ. ಕುರ್ಕುರೆ ಪ್ಯಾಕೆಟ್ ತಿಂದಮೇಲೆ ನಾವೇನು ಮಾಡ್ತೀವಿ ಅಂದರೆ ಬಿಸಾಕ್ಬಿಡ್ತೀವಿ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಕುರ್ಕುರೆ ಪ್ಯಾಕೆಟ್ ಸೈಡಿಗೂ ಕೂಡ ಕಟ್ ಮಾಡಿದ್ದೀನಿ. ಮೇಲ್ಗಡೆ ಭಾಗ ಮತ್ತು ಸೈಡ್ ಭಾಗ ಕಟ್ ಮಾಡಿಕೊಂಡು ತೊಗೋಬೇಕು. ಆಮೇಲೆ ಈ ರೀತಿ ಫೋಲ್ಡ್ ಮಾಡಿಬಿಡಿ. ಫೋಲ್ಡ್ ಮಾಡು ಮೇಲ್ಗಡೆ ಫೋಲ್ಡ್ ಮಾಡಿರ್ತೀವಲ್ಲ, ಅದು ಕೂಡ ಕಟ್ ಮಾಡಬೇಕು. ಕಾಣಿಸ್ತಾ ಇರ್ಬೋದು ನಿಮಗೆ ಹೇಳ್ತಿರೋಂಥದ್ದು. ಇವತ್ತಿನ ಟಿಪ್ಸ್ ನಾನು ಮಾಡಿಲ್ಲ, ನನ್ನ ಮಗ ಮಾಡಿರೋದು. ಅದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗನಿಗೆ ತುಂಬಾ ಯೂಸ್ ಆಗಿರುವಂಥದ್ದು, ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂದರೆ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿರೋಂಥದ್ದು ಕಟ್ ಮಾಡಿ ತೆಗಿತಾ ಇದ್ದಾನೆ. ಇವಾಗ ಈ ರೀತಿ ನೋಡ್ತಾ ಇರ್ಬೋದು, ಕಟ್ ಮಾಡ್ಕೊಂಡು ತೊಗೊಂಡಿರೋದು. ಇವಾಗ ಇದು ಏನಪ್ಪ, ಎದಕ್ಕೆ ಯೂಸ್ ಆಗುತ್ತೆ ಅಂದರೆ ನೋಡಿ, ಈ ರೀತಿ ಮಕ್ಕಳ ಬುಕ್ಸ್ ಇರುತ್ತಲ್ವ, ಅವರು ಓದ್ಕೊಂಡಿರ್ತಾರೆ. ಅವಾಗ ಓದ್ಮೇಲೆ ಅಲ್ಲಿ ಅರ್ಧದಕ್ಕೆ ಬಿಟ್ಕೊಂಡು ಎಲ್ಲಿಗಾದ್ರೂ ಹೋಗಿಬಿಟ್ಟಿರ್ತಾರೆ. ಅವಾಗ ಮತ್ತೆ ತಿರುಗಿ ಬಂದಾಗ ಅದನ್ನು ಮತ್ತೆ ಎಲ್ಲಿಗೆ ಓದಿರೋದು ಅಂತ ಅವ್ರಿಗೂ ಕೂಡ ಧ್ಯಾನದಲ್ಲಿರೋದಲ್ವ. ಆವಾಗ ನಾವು ಈ ರೀತಿ ಕುರ್ಕುರೆ ಪ್ಯಾಕೆಟ್ ಕಟ್ ಮಾಡಿರೋ ಇರುತ್ತಲ್ವ, ಅದು ನಾವು ಎಲ್ಲಿ ತನಕ ಓದಿರ್ತೀವಿ ಅಲ್ಲಿ ಬುಕ್ಸ್ ಇರುತ್ತಲ್ಲ ಪೇಜು, ಆ ಪೇಜಿಗೆ ಈ ರೀತಿ ಹಾಕ್ಕೊಂಡು ಬಿಟ್ವಿ ಅಂದರೆ ನೀವು ಎಲ್ಲಿಗೆ ಬೇಕಾದ್ರೆ ಮತ್ತೆ ಆಟ ಆಡಿ ಬಂದರೂ ಕೂಡ ನಮಗೆ ನೆನಪಿರುತ್ತೆ. ಟ್ರೈ ಮಾಡಿ. ಹಾಗೆ ನಾನು ಇವಾಗ ಮತ್ತೊಂದು ಏನಪ್ಪ ಟಿಪ್ಸ್ ಅಂದರೆ, ಮನೆಯಲ್ಲಿ ಸ್ಟೋವ್ ಇರುತ್ತೆ, ಎಲ್ಲರ ಮನೇಲಿ ಕೂಡ ನೋಡ್ತಾ ಇರ್ಬೋದು, ಸ್ಟೋವ್ ಇರುತ್ತೇ ಇರುತ್ತೆ. ಅದು ಸ್ಟೋವ್ ಏನು ಮಾಡ್ತೀವಿ, ತೊಳಿತೀವಿ. ತೊಳೆಯೋದಾಗ ನಮ್ಮ ಸ್ಟೋವ್ ಏನಾಗುತ್ತೆ ಅಂದರೆ ಸಣ್ಣ ಉರಿತಾ ಹೋಗುತ್ತೆ. ಸ್ವಲ್ಪ ಆದರೂ ಕೂಡ ಅದ್ರಲ್ಲಿ ನೀರು ಹೋಗಿಬಿಟ್ರೆ ಸಾಕು, ನಮ್ಮ ಸ್ಟೋವ್ ಏನಾಗುತ್ತೆ ಉರಿಯೋದು ಕಡಿಮೆ ಆಗ್ತಾ ಬರುತ್ತೆ. ಅದು ಯಾಕಪ್ಪ ಈ ರೀತಿ ಆಗುತ್ತೆ ಅಂದರೆ, ನೋಡಿ, ನಾವು ಏನೇ ಗ್ಯಾಸ್ ಕ್ಲೀನ್ ಮಾಡುವಾಗ, ನಮ್ಮ ಕ್ಲೀನ್ ಮಾಡುವಾಗ ನೀರು ಹೋದ್ರಾಯಿತು, ಮತ್ತು ಏನಾದರೂ ಮೇಲಿಂದ ಕುಕ್ಕರ್ ಉಕ್ಕಿ ಬಂದರೆ ಅದು ಕೂಡ ಒಳಗಡೆ ಹೋಗಿ ಸಿಕ್ಬಿದ್ದರೆ ಈ ರೀತಿ ಸಣ್ಣ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಈ ಗ್ಯಾಸ್ ಎಷ್ಟು ಫಾಸ್ಟಾಗಿ ಉರಿತಾ ಇರೋದು, ಇದು ಎಷ್ಟು ಚಿಕ್ಕದಾಗಿ ಉರಿತಾ ಇರೋದಂತ. ಇವಾಗ ಇದು ಗ್ಯಾಸ್ನಲ್ಲಿ ಹಾಲು ಉಕ್ಕಿರೋದಂಥದ್ದು, ಹಾಲು ಅಲ್ಲಿ ಮತ್ತು ಏನೇ ಆದರೂ ಕೂಡ ಇಟ್ಕೊಂಡ್ರು ಸ್ವಲ್ಪ ಆದರೂ ಉಕ್ಕಿ ಹೋಗೇ ಹೋಗುತ್ತೆ. ಇವಾಗ ನಾವು ಇದು ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅದು ಕೂಡ ಮನೆಯಲ್ಲೇ ಅಂತ ನಿಮಗೂ ಕೂಡ ಹೇಳ್ಕೊಡ್ತೀನಿ. ನಾವು ಇದು ಸ್ಟೋವ್ ಇದು ಹೊರಗಡೆ ಮಾರ್ಕೆಟ್ನಲ್ಲಿ ಒಯ್ದು ಮತ್ತೆ ರಿಪೇರಿ ಮಾಡ್ಕೊಬರೋದಂಥದ್ದು ಏನು ಅವಶ್ಯಕತೆ ಇಲ್ಲ. ಒಂದೇ ಒಂದು ಸೆಕೆಂಡಲ್ಲಿ ನಾವು ಈ ರೀತಿ ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬೋದಂತ ರಿಪೇರಿ ಅಂತ ತೋರಿಸ್ತೀನಿ. ಅದು ಕೂಡ 5 ರೂಪಾಯಿ. ನೋಡಿ, ಮನೆಯಲ್ಲಿ ನಾವು ಏನಾದರೂ 10 12 ರೂಪಾಯಿ ಖರ್ಚು ಮಾಡ್ತಾ ಇರ್ತೀವಿ, ಅದು ಏನು ಖರ್ಚು ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಫಸ್ಟಿಗೆ ಸ್ಟೋವ್ ಆಫ್ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲಿ ಸಿಲಿಂಡ್ರ್ ಕೂಡ ಆಫ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಕೂಡ ಇದೊಂದು ಕೇರ್ ತೊಗೋಬೇಕು. ನಾವು ಏನೇ ಸ್ಟೋವ್ ರಿಪೇರಿ ಮಾಡೋರಿದ್ದರೆ ನಾವು ಸಿಲಿಂಡ್ರ್ ಕೂಡ ಆಫ್ ಮಾಡ್ಕೋಬೇಕು. ಆಮೇಲೆ ನೋಡಿ, ನಾನು ಇವಾಗ ಸ್ಟೋವ್ ಮೇಲಿಂದಿರುವಂಥ ಸ್ಟ್ಯಾಂಡ್ ತೆಗಿತಾ ಇದ್ದೀನಿ. ತೆಗೆದು ಮತ್ತೆ ಸ್ಟೋವ್ ಈ ರೀತಿ ಡಬ್ಬ ಹಾಕ್ಕೋಬೇಕು. ಇವಾಗ ಪೂರ್ತಿ ಡಬ್ಬ ಹಾಕ್ಕೊಂಡ್ಬಿಡಿ ಸ್ಟೋವ್. ಆಮೇಲೆ ನೋಡ್ತಾ ಇರ್ಬೋದು, ನಮಗೆ ಈ ರೀತಿ ಕೆಳಗಡೆ ಸ್ಟೋವ್ ಡಬ್ಬ ಹಾಕ್ಕೊಂಡಾದ್ಮೇಲೆ ನಾವು ಈ ರೀತಿ ಬರ್ನಲ್ ಇರುತ್ತಲ್ವ, ಅದು ಬರ್ನಲ್ ಈ ರೀತಿ ನಟ್ ಬೋಲ್ಟ್ ಇರುತ್ತೆ, ಅದು ತೆಗಿಬೇಕು.
ಇವಾಗ ಪೂರ್ತಿ ನಟ್ ಬೋಲ್ಟ್ ಬಿಚ್ಕೊಂಡಿದ್ದೀನಿ. ಇವಾಗ ಪೂರ್ತಿ ನಟ್ ಬೋಲ್ಟ್ ಬಿಚ್ಕೊಂಡ್ಮೇಲೆ ಈ ರೀತಿ ಬಂದುಬಿಡುತ್ತೆ. ಆಮೇಲೆ ನೋಡಿ ಸ್ನೇಹಿತರೆ, ನಮಗೆ ಎಲ್ಲಿಂದ ಗ್ಯಾಸ್ ಬರುತ್ತಲ್ವ ಸ್ನೇಹಿತರೆ, ಅಲ್ಲಿ ಏನಿರುತ್ತೆ ಈ ರೀತಿ ನೋಡ್ತಾ ಇರ್ಬೋದು, ನಟ್ ಬೋಲ್ಟ್ ಇರುತ್ತೆ, ಸಣ್ಣ ನಟ್ ಬೋಲ್ಟ್ ಇರುತ್ತೆ. ಅದರಿಂದ ನಮಗೆ ಗ್ಯಾಸ್ ಬರ್ತಾ ಇರುತ್ತೆ. ಇವಾಗ ಈ ನಟ್ ಬೋಲ್ಟಲ್ಲಿ ಏನಾದರೂ ಸ್ವಲ್ಪ ಆದರೂ ಹೊಲಸುಗಳು ಹೋಗಿ ಕುಂತ್ಕೊಂಡ್ಬಿಟ್ರೆ ಅದೇನಾಗುತ್ತೆ ಅಂದರೆ ನಮ್ಮ ಗ್ಯಾಸ್ ಸ್ಟವ್ ಸಣ್ಣ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಏನು ಮಾಡ್ತೀವಿ, ಹೊರಗಡೆ ಒಯ್ದು ಮತ್ತು ನೂರ ಎಷ್ಟೋ ರೂಪಾಯಿ ಖರ್ಚು ಮಾಡಿ ನಾವು ಬರ್ತೀವಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡಿಬಿಡಿ, 1 ರೂಪಾಯಿ ಕೂಡ ಖರ್ಚು ಮಾಡೋವಂಥದ್ದು ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ಮನೇಲಿ ಸೂಜಿ ಇರುತ್ತೆ, ಎಲ್ಲರ ಮನೇಲಿ ಕೂಡ ಸೂಜಿ ಇದ್ದೇ ಇರುತ್ತೆ. ಇವಾಗ ನಟ್ ಬೋಲ್ಟ್ ಇರುತ್ತಲ್ಲ ಸ್ನೇಹಿತರೆ, ಆ ನಟ್ ಬೋಲ್ಟ್ ಸಣ್ಣ ಸೂಜಿ ಏನು ಮಾಡ್ಬೇಕಂದ್ರೆ ನಟ್ ಬೋಲ್ಟ್ನಲ್ಲಿ ಹಾಕಿ ತೆಗಿಬೇಕು. ಈ ರೀತಿ ಎಲ್ಲಿ ತನಕ ಒಳಗಡೆ ಹೋಗುತ್ತಲ್ಲ ತನಕ ಅಲ್ಲಿ ಚೆನ್ನಾಗಿ ಹಾಕ್ತಾ ಹೋಗಿ. ಯಾಕಂದರೆ ಹೊಲ್ಸು ಕೂತ್ಕೊಂಡಿದ್ರೆ ಇದು ಚೆನ್ನಾಗಿ ಸ್ಟವ್ ಉರಿಯೋದು ಸಣ್ಣ ಆಗುತ್ತೆ. ಅದಕ್ಕಾಗಿ ಈ ರೀತಿ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಚೆನ್ನಾಗಿ ಇದರಲ್ಲಿ ತುರುಕ್ತಾ ಇದ್ದೀನಿ. ಎಷ್ಟು ಒಳಗಡೆ ಹೊಲಸು ಕೂತ್ಕೊಂಡ್ರೆ ಸ್ವಲ್ಪ ಪ್ರೆಷರ್ ಹಾಕಿ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೆಗಿಬೇಕು. ಆಮೇಲೆ ನೋಡಿ, ಮತ್ತೆ ನಾನು ಇದೇ ಥರವಾಗಿ ಫಿಟ್ಟಿಂಗ್ ಮಾಡ್ಕೊಳ್ತೀನಿ. ಈಗ ನಾನು ಈ ಕಡೆಯಿಂದ ಗ್ಯಾಸ್ ಚೆನ್ನಾಗಿ ಉರಿತಾ ಇರೋದು, ನಾನು ಇದು ಒಂದೇ ಗ್ಯಾಸ್ ಸಣ್ಣ ಉರಿತಾ ಅಂಥದ್ದು. ಮತ್ತು ಬೇಕಾದರೆ ನಿಮ್ಗೆ ಯಾವುದೇ ಗ್ಯಾಸ್ ಇರಲಿ, ಸಣ್ಣ ಉರಿಯೋದು ಎರಡೂ ಕೂಡ ಇದ್ದರೆ ಎರಡರಲ್ಲಿ ಕೂಡ ಚುಚ್ಕೋಬೋದು. ಇವಾಗ ನಾನು ಸೂಜಿ ಚುಚ್ಕೊಂಡಾಯಿತು. ಆಮೇಲೆ ಈ ರೀತಿ ಮತ್ತೆ ಸೇಮ್ ಫಿಟ್ಟಿಂಗ್ ಮಾಡ್ಕೊಂಬಿಡಬೇಕು. ಇವಾಗ ನಾನು ಎಲ್ಲಿ ನಟ್ ತೆಗ್ದಿದ್ದೀನಲ್ಲ ಅದೇ ನಟ್ ಹಚ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಇರೋವಂಥದ್ದು. ಹೊರಗಡೆ ಹೋಗಿ ನಾವು ಎಷ್ಟೆಲ್ಲ ದುಡ್ಡು ಕೊಡೋಕ್ಕಿಂತ ಮುಂಚೆ ನೋಡಿ ಎಷ್ಟು 1 ರೂಪಾಯಿ ಕೂಡ ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿ ಸ್ಟೋವ್ ರಿಪೇರಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು. ಇವಾಗ ಟೈಟಾಗಿ ಫಿಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಯಾವ ರೀತಿ ಟೈಟಾಗಿ ಫಿಟ್ಟಿಂಗ್ ಆಗಿರುತ್ತಲ್ಲ ಅದೇ ರೀತಿ ಫಿಟ್ಟಿಂಗ್ ಮಾಡಿಕೊಂಡು ಮತ್ತೆ ಸ್ಟೋವ್ ಎಲ್ಲ ನೋಡಿ ನೆಟ್ಟಿಗೆ ಇಟ್ಕೋಬೇಕು. ಆಮೇಲೆ ಈ ರೀತಿ ಮೇಲಿಂದ ಬರ್ನಲ್ ಹಾಕಿ ಮತ್ತೆ ನಾನು ಸ್ಟೋವ್ ಅಂಟಿಸಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಇವಾಗ ನೋಡಿ, ಅವಾಗಿನಕ್ಕಿಂತ ಇವಾಗ ಸ್ಟೋವ್ ಯಾವ ರೀತಿ ಉರಿತಾರೋ ಅಂತ ನಿಮಗೂ ಕೂಡ ಆಶ್ಚರ್ಯ ಪಡ್ತೀರಾ. ನೋಡಿ, ಇದು ಸಣ್ಣ ಉರಿಯುವಂಥ ಸ್ಟೋವ್ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಸಣ್ಣ ಇಟ್ಕೊಂಡಿದ್ದೀನಿ, ಯಾಕಂದರೆ ಕ್ಯಾಮ್ರಾ ಸ್ವಲ್ಪ ಸಮೀಪ ಒಯ್ತಾ ಇದ್ದೀನಿ, ಸಾರಿ. ಇವಾಗ ನಿಮಗೆ ಅದ್ರ ಮೇಲೆ ಏನಾದರೂ ಒಂದು ಬಾಣಲೆ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ಫಸ್ಟ್ ತುಂಬಾ ಸಣ್ಣ ಉರಿತಾ ಇತ್ತು, ಅದು ಇನ್ನೊಂದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿರೋದು. ನೋಡಿ, ಈ ಥರ ನೀವು ಯಾವುದೇ ಸಿಲಿಂಡ್ರಲ್ಲಿ ನಿಮ್ಮ ಸ್ಟೋವ್ಗಳು ಈ ರೀತಿ ಏನಾದರೂ ಸ್ವಲ್ಪ ಆದರೂ ಈ ರೀತಿ ಆಗಿದರೆ ನೀವು ಕೂಡ ಖಂಡಿತವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹಾಗಿದ್ರೆ ನೋಡಿದರೆ ಸ್ನೇಹಿತರೆ, ಎಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನೋಡಿ, ಫಸ್ಟ್ ಈ ರೀತಿ ಉರಿತಾ ಇರೋಂಥ ಸ್ಟೋವ್ ಇತ್ತು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಪೂರ್ತಿ ದಪ್ಪಾಗಿ ಉರಿತಾ ಇರೋದು. ಖಂಡಿತವಾಗಿ ಸ್ನೇಹಿತರೆ, ಈ ಟಿಪ್ಸ್ ನೀವು ಕೂಡ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ, ಯೂಸ್ ಆಗುತ್ತೆ. ಯೂಸ್ ಆದಮೇಲೆ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.